ಅವರು ರೇಣುಕಾದೇವಿ ಟೆಂಪಲ್ಗೆ ಬರಲಿಲ್ಲ. ಆ ಟೆಂಪಲ್ಗೆ ಆ ಪೂಜಾರಿಗಳು ಬಂದು ಅಷ್ಟೊತ್ತಿಗೆ ಅವ್ರಿಗೆ ಸ್ವಲ್ಪ ದೇವ್ರ ಮೇಲೆ ಯಾಕೋ ಸ್ವಲ್ಪ ವಿರಕ್ತಿ ಆಗಿತ್ತು. ದೇವರಿಲ್ಲ ಏನೂ ಇಲ್ಲ ಅನ್ನೋ ಥರ ಒಂದು ಅವ್ರಿಗೆ ಏನೋ ಹೊಡೆತಗಳು ಬಿದ್ದು ಏನಾಯ್ತೋ ಗೊತ್ತಿಲ್ಲ, ತುಂಬಾ ಅಪ್ಸೆಟ್ ಆಗಿದ್ರು ಸ್ವಲ್ಪ. ಅಲ್ಲಿ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ತುಂಬ ಸಲ ಪುರೋಹಿತರು ಬಂದು ಕರೆದ್ರು, ಹೋಗಿರ್ಲಿಲ್ಲ. ಅದಾದ್ಮೇಲೆ ಒಂದು ತಿಂಗಳಿಗೋ ಒಂದೂವರೆ ತಿಂಗಳಿಗೋ ಈ ಥರ ಸಂಘಟನೆ ನಡೆದೋಯ್ತು.
ಹೆಲಿಕಾಪ್ಟರ್ ಕ್ರ್ಯಾಶ್ ಆಗಿದ್ದಲ್ಲ.
ಹೆಲಿಕಾಪ್ಟರ್ ಕ್ರಾಶ್ ಆಗಿದ್ದು.
ಹಾಂ ಹಾಂ ಹಾಂ.
ನಮಗೆ ದುಡ್ಡು ತಗೊಳ್ದಿರ ಆ್ಯಕ್ಟ್ ಮಾಡಿದ್ರು ರೇಣುಕಾ ಯಲ್ಲಮ್ಮ ಪಿಕ್ಚರ್. ಕಷ್ಟ ಇದೆ ನಮಗೆ, ಪಿಕ್ಚರ್ ರಿಲೀಸ್ ಆಗ್ತಾ ಇಲ್ಲ, ಸ್ವಲ್ಪ ಕಮ್ಮಿ ಇದೆ ಅಂದರೆ ರಿಲೀಸ್ ದಿವಸ 5 ಲಕ್ಷ ರೂಪಾಯಿ ತಂದು ಕೊಟ್ಟಿರೋ ಹೀರೋಯಿನ್ ಯಾರನ್ನ ಇದ್ದಾರೆ ಅಂದರೆ Soundarya ಅವರು. ಕಷ್ಟ ಏನು ಅಂತ ತಿಳ್ಕೊಂಡು ಅವರೇ ತಿಳ್ಕೊಂಡು ದುಡ್ಡು ಕೊಟ್ಟು ಕಳಿಸಿದ್ರು. ಒಂದು ವರ್ಷ ಹಿಂದೆ ಅವ್ರ ಮನೆಗೆ ಹೋಗಿ ವಾಸ್ತು ನೋಡಿದಾಗ ನಾರ್ತ್ ಈಸ್ಟ್ ಮೆಟ್ಲು, ಒಂದಷ್ಟು ಹಿಂದೆಗಡೆ ದಕ್ಷಿಣಕ್ಕೆ ಡೋರು, ಈ ಥರದ್ದು ಒಂದಷ್ಟು ವಾಸ್ತು ಲೋಪದೋಷಗಳನ್ನು ಅಲ್ಲಿ ನಾನು ನೋಡಿದೆ. ನನ್ನ ಪ್ರಕಾರ ಮೇಡಮ್ ಇದ್ದಿದ್ರೆ ರಾಜಕೀಯಕ್ಕೆ ಎಂಟ್ರಿ ಆಗಿದ್ರು ಜಸ್ಟ್ ಆವಾಗ ತಾನೆ.
ಹ್ಞೂ
ಇಷ್ಟೊತ್ತಿಗೆ CM candidate ಆಗಿರೋರು.
ಹ್ಞೂ ಹ್ಞೂ.
ಅಷ್ಟು ನಾಲೆಡ್ಜ್ ಇತ್ತು ಅವ್ರಿಗೆ, ಅಷ್ಟು ನಮ್ಮ ರಾಜ್ಯದ ಮೇಲೆ ಪ್ರೀತಿ ಇತ್ತು.
ಓಕೆ.
ಸೊ ಅವ್ರ ಜೊತೆ ನಾನು ಒಂದು 30 ಡೇಸು ಎಷ್ಟು ಟೈಮ್ ಕಳೆದಿದ್ದೀನಿ, ಅವರ ಲೈಫ್ ಎಕ್ಸ್ಪೀರಿಯನ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ಎಷ್ಟು ಅದ್ಭುತವಾಗಿರುತ್ತೆ.
ಹ್ಞೂ.